ಬಿಗ್ ಬಾಸ್ ಮುಗ್ದ ಬಳಿಕ ನಮಗೆ ಆ ಟೈಮಲ್ಲಿ ಒಂಥರ ಬಟ್ ಏನು ಹ್ಯಾ ಖುಷಿ ಅಂದರೆ ನೀವು ಆ ವಿನ್ನರ್ ಆಗಿದ್ರು ಕೂಡ ಆ ಮುಗ್ಧತೆ ನಿಮ್ಮಲ್ಲಿತ್ತು. ಆ್ಯಂಡ್ ಇವಾಗಲೂ ಕೂಡ ಅದು ನಮ್ಗೆ ಕಾಣಿಸ್ತಿದೆ. ಆ ಪ್ರೀತಿಯಿಂದ ನಮ್ಮ ಆಫೀಸಿಗೆ ಬಂದಿದ್ದಾಗಿದ್ದು, ಇದ್ದು ಒಂದಷ್ಟು ಹೊತ್ತುಗಳ ಕಾಲ ಟೈಮ್ ಸ್ಪೆಂಡ್ ಮಾಡಿದ್ದಾಗಿದ್ದು, ಇನ್ನೂ ಕೂಡ ನನ್ನ ಮೆಮೊರಿಲಿ ಹಾಗೇ ಇದೆ. ಬಟ್ ಇವಾಗ ಹಂಗಿಲ್ಲ, ಕೆಲವರು ಬಿಗ್ ಬಾಸ್ ಒಳಗೆ ಹೋಗಿ ಹಿಂಗೆ ಬಂದ್ವಿ ಅಂದರೆ ನಾವು ಏನೋ ಮೆರಿತಾ ಇದೀವಿ ಅನ್ನೋ ಥರ ಒಂದು ಕೆಲವರು ಆಡ್ತಾರೆ. ಅದನ್ನು ಹೇಳಬೇಕಂತ ಅನಿಸ್ತು. ಆ, ಸಾನ್ಯ ಅಯ್ಯರ್ ಆ್ಯಂಡ್ ನಿಮ್ಮಿಬ್ಬರ ಒಂದು ಜೋಡಿಯ ಬಗ್ಗೆ ಬಹಳ ಚರ್ಚೆ ಆಗಿದ್ದು ಅವಾಗ. ಈಗ ನಿಮ್ಮಿಬ್ಬರ ಫ್ರೆಂಡ್‌ಶಿಪ್ ಹೇಗಿದೆ? ಅವಾಗೊಂದು ಲವ್ ಅಂತೆ, ಮದುವೆ ಆಗ್ತಾರಂತೆ, ಈ ಥರದ್ದೆಲ್ಲವೂ ಕೂಡ ಇತ್ತು. ಅದ್ರ ಬಗ್ಗೆ ಏನಾದ್ರು ಮಾತಾಡ್ಬಹುದಾ?
ಅಲ್ಲ, ಆಗಲೂ ತುಂಬ ಜನ ಹೇಳಿದ್ರು ಯಾವಾಗ ಮದುವೆ ಅದು ಇದು ಅಂತ. ಆವಾಗಲೂ ನಾವು ಹೇಳ್ತಾ ಇದ್ವಿ, ನಾವು ಒಳ್ಳೆ ಫ್ರೆಂಡ್ಸು, ಅರ್ಥ ಮಾಡ್ಕೊಳ್ಳಿ, ನಂಬಿ ಅಂತ. ಬಟ್ ಆವಾಗ ಅಂದರೆ ಅದು ಬಿಗ್ ಬಾಸ್ ಅಂತಂದರೆ ಹಾಗೆ ಅಲ್ವಾ, ಅಲ್ಲಿ ಒಳ್ಳೆ ಫ್ರೆಂಡ್ಶಿಪ್ಪು ಅಂದರೆ ಒಂದು ಹುಡುಗ ಹುಡುಗಿ ಅಂತಂದಾಗ ಹಂಗೆ ಕಂಡೇ ಕಂಡೈತೆ, ಅದು ತಪ್ಪಲ್ಲ ನೋಡೋರ್ದು. ಸೊ ಇವಾಗ ನೋಡೋರ್ಗೂ ಅರ್ಥ ಆಗಿರುತ್ತೆ, ಓಕೆ ಇವ್ರು ಒಳ್ಳೆ ಫ್ರೆಂಡ್ಸ್ ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನಿಲ್ಲ ಅಂತ. ಒಳ್ಳೆ ಕನೆಕ್ಷನ್ ಇದೆ ಈಗಲೂ. ಅಂದರೆ ಡೈಲಿ ಟಚಲ್ಲಿ ಇದೀವಿ ಅಂತ ನಾನು ಹೇಳಲ್ಲ, ಆದರೆ ವೆರಿ ಇಂಪಾರ್ಟೆಂಟ್ ಒಕೇಶನ್ಸ್ ಎಲ್ಲ ಅಂದಾಗ ನಾನು ಖಂಡಿತ ಅಲ್ಲಿ ಇರ್ತೀನಿ, ಅವರು ಇರ್ತಾರೆ. ಈಗ ಮೊನ್ನೆ ಅವರು ಸಿನಿಮಾ ರಿಲೀಸ್ ಆದಾಗ ನಾನು ಊರಿಂದ ಅದೇ ದಿನ ಬಂದಿದ್ದೆ, ನನ್ನ ಬರ್ತ್ಡೇ ಬೇರೆ ಇತ್ತು ಅವತ್ತು. ಸೊ ಆ ಥರ ಎಫರ್ಟ್ಗಳಿದ್ದೇ ಇದೆ. Because ಒಂದು ಒಳ್ಳೆ ಫ್ರೆಂಡ್ಶಿಪ್ ಅಂತಂದಾಗ ಅದು ಕೇವಲ ಬಿಗ್ ಬಾಸಿಗೆ ಸೀಮಿತವಾಗಿರೋ ಅಂಥದ್ದಲ್ಲ, ಅದು ಅದರ ಆಚೆಗೂ ಅದು ನಾವು ಕಂಟಿನ್ಯೂ ಮಾಡಲೇಬೇಕಾಗುತ್ತೆ, ಅದು ಜೆನ್ಯೂನ್ ಆಗಿದ್ದರೆ. ಸೊ ಅದು genuine friendship and genuine friendship ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನೂ ಇಲ್ಲ. ನೀವು ಹೇಳಿದ್ರಿ ಬಿಗ್ ಬಾಸಿಂದ ಬಂದಮೇಲೆ ಹಾಗೆ ಹೀಗೆ ಅಲ್ಲ, ನಾವು ಏನೇ ಆದರೂ ಬಿಗ್ ಬಾಸಲ್ಲಿ ಜನ ಇಷ್ಟಪಟ್ಟಿರೋದು ನಾವು ಹೆಂಗಿದ್ದೀವಿ ಅಥವಾ ನಾವು ನಮ್ಮ ನೇಚರ್ನ ಇಷ್ಟಪಟ್ಟಿರ್ತಾರೆ. ಹೊರಗೆ ಬಂದಮೇಲೆ ನಾವೇನೋ ಬೇರೆ ವ್ಯಕ್ತಿ ಆದರೆ ಅದು ಅದಕ್ಕೆ ಅರ್ಥ ಇರಲ್ಲ. ಸೊ ಆ್ಯಂಡ್ ಬಿಗ್ ಬಾಸ್ ಅನ್ನೋ ಅಂಥದ್ದು ಒಂದು ಒಂದು ಒಳ್ಳೆ ವೇದಿಕೆ. ನಮ್ಮ ಲೈಫಲ್ಲಿ ನಾವು ತುಂಬ ಸಿನಿಮಾ ಮಾಡಬೇಕು ಅಂತ ಕನಸಿರೋರಿಗೆ ಒಂದು ಒಳ್ಳೆ ಪುಷು. ಸೊ ಅದರ ಅರ್ಥ ಬಿಗ್ ಬಾಸ್ ಹೋಗಿ ಬಂದ ತಕ್ಷಣ ನಾವು ಎಲ್ಲರಿಗಿಂತ ದೊಡ್ಡವರು ಅಂತ ಅಲ್ಲ.
ಓಕೆ, ಸುನಿಲ್ ಶೆಟ್ಟಿ ಸರ್ ಜೊತೆ ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೊಂಡ್ರಿ ಮಂಗಳೂರು ಭಾಗದಲ್ಲಿ. ಆ ವಿಚಾರದ ಬಗ್ಗೆ ನಮ್ಗೇನಾದ್ರು ಮಾತಾಡೋದಾದ್ರೆ ಏನಿದೆ?
ಖಂಡಿತ ಅದು ಒಂದು ಲೈಫ್ ಟೈಮಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ. Because ಯಾರೇ ಆಗಿದ್ದರೂ ಒಬ್ಬ ತುಳು ಸಿನಿಮಾ ಮಾಡೋವಂಥ ಡೈರೆಕ್ಟರ್ಗೆ ಒಂದು ದೊಡ್ಡ ಕನಸಿರುತ್ತೆ. ಅಂದರೆ ಯಾರ ಹತ್ರ ಹೋಗಿ ಕೇಳಿದ್ರು ನಿಮ್ಗೆ ಯಾರನ್ನು ಡಿರೆಕ್ಟ್ ಮಾಡಬೇಕು ಅಂತ ಆಸೆ ಇದೆ ಅಂತಂದರೆ ನಮ್ಮ ಊರಿನ ದೊಡ್ಡ ಸೂಪರ್ ಸ್ಟಾರ್ ಆಗಿರೋದ್ರಿಂದ ಸುನಿಲ್ ಶೆಟ್ಟಿ ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ನಾನು ನಾನು ನನ್ನ ಟು ಬಿ ಹಾನೆಸ್ಟ್ ನನಗೆ ಆ ಥರ ಕನಸೇ ಇರಲಿಲ್ಲ, ಅಂದರೆ ಅದಿಷ್ಟು ಬೇಗ ಆಗುತ್ತೆ ಅಂತಲೂ ಇರಲಿಲ್ಲ. ಸೊ ಒಂದು ಮೀಟಿಂಗ್ ಸಿಕ್ತು, ನಮ್ಮ ಸಿನಿಮಾದಲ್ಲಿ ಅಂತ ಒಂದು ಪಾತ್ರ ಇತ್ತು. ಅಪ್ರೋಚ್ ಮಾಡಿದಾಗ ಅವ್ರ ಕಥೆ ಇಷ್ಟ ಆಗಿ ಅವ್ರ ಪಾತ್ರ ಇಷ್ಟ ಆಗಿ ನಾನು ಬರ್ತೀನಿ ಅಂತ ಮಾತು ಕೊಟ್ಟರು. ಆ ಮಾತನ್ನ ಉಳಿಸ್ಕೊಂಡ್ರು. ಆ್ಯಂಡ್ ನಾನು ಕರೆದಿರೋದಕ್ಕಿಂತನೂ ಅವ್ರು ಬಂದಿರೋ ದೊಡ್ಡ ವಿಷಯ. ಸೊ ತುಂಬ ಹೆಮ್ಮೆ ಇದೆ. ಆ್ಯಂಡ್ ಅದು ದೇವರ ಒಂದು ದೊಡ್ಡ ಆಶೀರ್ವಾದ ಅಂತ ತಿಳ್ಕೊತೀನಿ. ಇಷ್ಟು ಸಣ್ಣ ವಯಸ್ಸಿಗೆ ನನ್ನ ಮೂರನೇ ನಿರ್ದೇಶನದಲ್ಲೇ ಅಂಥ ಅವಕಾಶ ಸಿಕ್ಕಿದೆ. ಆ್ಯಂಡ್ ಖುಷಿ ಆಗುತ್ತೆ. ಆ್ಯಂಡ್ ಇವಾಗ ಅಧಿಪತ್ರ ರಿಲೀಸ್ಗೆ ಬಂದಿದೆ, ಎಲ್ಲ ಚೆನ್ನಾಗಿ ಹೋಗ್ತಾ ಇದೆ. ಸೊ ಅಂದ್ಕೊಳ್ಳದಿರೋದೆಲ್ಲ ಆಗ್ತಾ ಇದೆ. ಸೊ ಎಲ್ಲ ದೇವ್ರದೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.